ಸ್ನೇಹಿತರೆ ನಮಸ್ತೆ, Simplemalnadiga YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಾವಿವತ್ತು ಮದುವೆ ಮನೆ ಶೈಲಿಯಲ್ಲಿ ಅಥವಾ ಅನೇಕ ಸಮಾರಂಭಗಳಲ್ಲಿ ಮಾಡುವಂತಹ ತೊಂಡೆಕಾಯಿ ಪಲ್ಯನ ಮಾಡ್ತಾ ಇದ್ದೀವಿ. ತುಂಬ ರುಚಿಯಾಗಿ ಮತ್ತು ಸಖತ್ತಾಗಿರುತ್ತೆ. ಈರುಳ್ಳಿ ಹಾಗೂ ಟೊಮೆಟೊ ಬಳಸದೆ ಮಾಡುವಂತಹ ತೊಂಡೆಕಾಯಿಯ ಪಲ್ಯ ಇದಾಗಿದೆ. ಹಾಗಾದರೆ ಮದುವೆ ಮನೆಯಲ್ಲಿ ಅಥವಾ ಅನೇಕ ಸಭೆ ಸಮಾರಂಭಗಳಲ್ಲಿ ಮಾಡುವಂತಹ ತೊಂಡೆಕಾಯಿ ಪಲ್ಯವನ್ನ ಮಾಡೋಣ ಬನ್ನಿ ಸ್ನೇಹಿತರೆ. ಮೊದಲಿಗೆ ಅರ್ಧ ಕೆಜಿ ತೊಂಡೆಕಾಯಿನ ತೆಗೆದುಕೊಂಡಿದ್ದೀವಿ. ಅದರ ಎರಡೂ ಬದಿಯ ತುದಿಗಳನ್ನು ಕೂಡ ಸ್ವಲ್ಪ ಕಟ್ ಮಾಡ್ಕೋಬೇಕು. ಎಲ್ಲ ತೊಂಡೆಕಾಯಿಯ ಎರಡೂ ಬದಿಯ ತುದಿಗಳನ್ನು ಕೂಡ ಕಟ್ ಮಾಡಿದ ನಂತರ ಇಲ್ಲಿ ತೋರಿಸ್ತಿರೋ ಹಾಗೆ ಒಂದು ತೊಂಡೆಕಾಯಿನ 4 ಭಾಗ ಮಾಡಬೇಕು. ಉದ್ದನೆ 4 ಭಾಗ ಮಾಡಬೇಕು. ನೀವು ಬೇಕಿದ್ರೆ ತೊಂಡೆಕಾಯಿನ ಅಡ್ಡವಾಗಿ ವೃತ್ತಾಕಾರವಾಗಿ ಬೇಕಾದರೂ ಕಟ್ ಮಾಡ್ಕೋಬಹುದು. ಈಗ ತೊಂಡೆಕಾಯಿಗಳನ್ನ ಉದ್ದುದ್ದನೆ 4 ಭಾಗಗಳನ್ನಾಗಿ ಮಾಡಿ ಆಗಿದೆ. ಈಗ ಒಲೆ ಮೇಲೊಂದು ಪಾತ್ರೆ ಇಟ್ಟು ಹಿಂದಿನ ದಿನ ರಾತ್ರಿನೇ ನೆನೆಸಿಟ್ಟಂತಹ ಕಾಬೂಲ್ ಕಡಲೆಯನ್ನ ಇವಾಗ ಹಾಕ್ತಾ ಇದ್ದೀವಿ. ಒಂದು ಬೌಲ್ ಕಾಬೂಲ್ ಕಡಲೆಯನ್ನ ನಿನ್ನೆ ರಾತ್ರಿ ನೆನೆಸಿಟ್ಟಿದ್ವಿ. ಕಡಲೆನ ಹಾಕಿದ ನಂತರ ಕಡಲೆ ಮುಳುಗುವಷ್ಟು ನೀರು ಹಾಕೋಬೇಕು. ಈಗ 1 ಚಮಚ ಉಪ್ಪು ಹಾಕಿ ಮುಚ್ಚಳವನ್ನು ಮುಚ್ಚಿ ಕಡಲೆಯನ್ನು ಸ್ವಲ್ಪ ಪ್ರಮಾಣದಲ್ಲಿ ಬೇಯಿಸ್ಕೋಬೇಕು. ಇವಾಗ ಕಡಲೆ ಅರ್ಧ ಪ್ರಮಾಣದಲ್ಲಿ ಬೆಂದಿದೆ. ಇನ್ನು ತೊಂಡೆಕಾಯಿ ಬೇಯಿಸುವಾಗ ಪೂರ್ತಿಯಾಗಿ ಬೇಯುತ್ತೆ. ನಂತರ ಮೊದಲೇ ಕಟ್ ಮಾಡಿಟ್ಟ ತೊಂಡೆಕಾಯಿಯನ್ನು ಹಾಕೋಬೇಕು. ಈಗ 1/4 ಚಮಚ ಆಗುವಷ್ಟು ಅರಿಶಿನ ಪುಡಿಯನ್ನು ಹಾಕಿ ಸ್ವಲ್ಪ ತಿರುಗಿಸಿ ಮುಚ್ಚಳವನ್ನು ಮುಚ್ಚಿ ತೊಂಡೆಕಾಯಿಯನ್ನು ಬೇಯಿಸ್ಕೊಳ್ಳೋಣ. ಈಗ ತೊಂಡೆಕಾಯಿ ಬೆಂದಿದೆ, ಹಾಗೆಯೇ ಕಡಲೆನೂ ಕೂಡ ಪೂರ್ತಿ ಪ್ರಮಾಣದಲ್ಲಿ ಬೆಂದಿದೆ. ಈಗ ಈ ಪಾತ್ರೆಯನ್ನು ಒಲೆಯಿಂದ ಇಳಿಸಿಡೋಣ. ಈಗ ಖಾರ ರುಬ್ಬೋದಕ್ಕೆ ಮಸಾಲೆಯನ್ನು ಹುರಿಬೇಕು. ಹಾಗಾಗಿ ಒಂದು ಬಾಣಲಿನ ಒಲೆ ಮೇಲೆ ಇಡ್ತಾ ಇದ್ದೀವಿ. ಬಾಣಲಿ ಸ್ವಲ್ಪ ಬಿಸಿ ಆದಮೇಲೆ 1 ಚಮಚ ಉದ್ದಿನಬೇಳೆ, ಹಾಗೆ 1 ಚಮಚ ಕಡಲೆಬೇಳೆ, ಮತ್ತೆ ಅಂದಾಜಿಗೆ ಒಂದು 10 ಕಾಳು ಮೆಂತ್ಯ ಹಾಕಿ ಚೆನ್ನಾಗಿ ಹುರಿಯೋಣ. ಹಾಗೆ ಎಣ್ಣೆ ಹಾಕೊಳ್ಳದೆ ಡ್ರೈ ಆಗಿ ಹುರಿಬೇಕು. ಈಗ ಸ್ವಲ್ಪ ಹುರಿದ ಮೇಲೆ 1 ಚಮಚ ಜೀರಿಗೆ, ಅರ್ಧ ಚಮಚ ಸಾಸಿವೆ ಹಾಕಿ ಸ್ವಲ್ಪ ಹುರ್ಕೋಬೇಕು. ಸಾಸಿವೆ ಚಟಪಟ ಅಂತ ಶಬ್ದ ಬಂದಮೇಲೆ ಈ ಹುರಿದ ಮಸಾಲೆಯನ್ನು ಬೇರೆ ಪಾತ್ರೆಗೆ ಹಾಕಿ ಈ ಬಾಣಲಿಗೆ ಮತ್ತೆ ಒಣಮೆಣಸು ಹಾಕೊಂಡು ಹುರಿಬೇಕು. ಈಗ ಮತ್ತೆ ಬಾಣಲಿಯನ್ನಿಟ್ಟು 1 ಚಮಚ ಎಣ್ಣೆ ಹಾಕೊಂಡು 6ರಿಂದ 7 ಒಣಮೆಣಸು ಹಾಕಿ ಹುರಿಬೇಕು. ಈಗ ಒಣಮೆಣಸು ಹುರಿದಾಗಿದೆ. ಈಗ ಬಾಣಲಿನ ಒಲೆಯಿಂದ ಇಳಿಸಿಡೋಣ. ಈಗ ಮಿಕ್ಸಿ ಜಾರ್ಗೆ ಹುರಿದ ಎಲ್ಲ ಮಸಾಲೆಯನ್ನು ಹಾಕಿ ನೀರನ್ನು ಹಾಕದೆ ತರಿತರಿಯಾಗಿ ಪುಡಿ ಮಾಡ್ಕೋಬೇಕು. ಸ್ವಲ್ಪ ತರಿತರಿ ಆದ ತಕ್ಷಣ ಮಿಕ್ಸಿನ ಆಫ್ ಮಾಡಿ ಮಿಕ್ಸಿ ಜಾರ್ಗೆ ಅರ್ಧ ಹೋಳು ಕಾಯಿ ತುರಿನ ಹಾಕಿ ಮತ್ತೆ ತರಿತರಿಯಾಗಿ ರುಬ್ಕೋಬೇಕು. ನೋಡಿ, ಇಷ್ಟು ತರಿತರಿಯಾಗಿ ರುಬ್ಬಿದ್ರೆ ಸಾಕು. ಈಗ ಒಂದು ಪಾತ್ರೆನ ಒಲೆ ಮೇಲಿಟ್ಟು ಪಾತ್ರೆ ಬಿಸಿ ಆದಮೇಲೆ 5ರಿಂದ 6 ಚಮಚ ಎಣ್ಣೆ ಹಾಕೋಬೇಕು. ಎಣ್ಣೆ ಬಿಸಿ ಆದಮೇಲೆ 1 ಚಮಚ ಸಾಸಿವೆ, 1 ಚಮಚ ಉದ್ದಿನ ಬೇಳೆ, ಹಾಗೆ 1 ಚಮಚ ಕಡಲೆಬೇಳೆ ಹಾಕಿ ಸ್ವಲ್ಪ ತಿರ್ಸೋಣ. ಈಗ 2 ಎಸಲು ಬೇವಿನ ಎಲೆನ ಬಿಡಿಸಿ ಹಾಕಿ ಸ್ವಲ್ಪ ತಿರ್ಸೋಣ. ಈಗ ಮೊದಲೇ ತರಿತರಿಯಾಗಿ ರುಬ್ಬಿಟ್ಟ ಮಸಾಲೆಯನ್ನು ಹಾಕೊಂಡು ಸ್ವಲ್ಪ ತಿರುಗಿಸ್ಕೋಬೇಕು.
10 ನಿಮಿಷದ ಮುಂಚೆನೆ ನೆಲ್ಲಿಕಾಯಿ ಗಾತ್ರದಷ್ಟು ಹುಣಸೆ ಹುಳಿನ ನೀರಿನಲ್ಲಿ ನೆನೆಸಿಟ್ಟಿದ್ವಿ. ಈಗ ಅದ್ರ ರಸನ ಹಾಕೋಬೇಕು. ತೊಂಡೆಕಾಯಿ ಏನಾದರೂ ಸ್ವಲ್ಪ ಮಟ್ಟಿಗೆ ಹಣ್ಣಾಗಿದ್ರೆ ಹುಳಿ ರಸ ಹಾಕೋದು ಬೇಡ, ಅದರಲ್ಲೇ ಹುಳಿ ಅಂಶ ಇರುತ್ತೆ. ಇವಾಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಅಂದಾಜಿಗೆ ಉಪ್ಪು ಹಾಕೋಣ. ನಾವು 1 ಚಮಚ ಹಾಕ್ತಾ ಇದೀವಿ. ಅವಾಗನೇ ಬೇಯಿಸುವಾಗ ಕೂಡ ಉಪ್ಪು ಹಾಕಿದ್ವಿ. ಈಗ ಸ್ವಲ್ಪ ತಿರ್ಸೋಣ. ನಂತರ ಮೊದಲೇ ಬೇಯಿಸಿಟ್ಟ ತೊಂಡೆಕಾಯಿ ಮತ್ತು ಕಾಬೂಲ್ ಕಡಲೆಯನ್ನು ಹಾಕಿ ನಿಧಾನವಾಗಿ ತಿರುಗಿಸ್ಕೋಬೇಕು. ಕಡಲೆ ಮತ್ತು ತೊಂಡೆಕಾಯಿನ ಬೇಯಿಸಿ ಆದಮೇಲೆ ನೀರಿನಂಶ ಏನಾದರೂ ಜಾಸ್ತಿ ಇದ್ದರೆ ಆ ನೀರನ್ನು ಬಸ್ತಿಟ್ಕೋಬೇಕು. ಇದರಲ್ಲಿ ನೀರಿನಂಶ ಇರಲಿಲ್ಲ, ಹಾಗಾಗಿ ಹಾಗೆ ಹಾಕಿದ್ದೀವಿ. ಈಗ ತಿರುಗಿಸಿ ಆಗಿದೆ. thondekai palyaನೂ ಕೂಡ ರೆಡಿಯಾಗಿದೆ. ಈಗ ಇದನ್ನು ಇಳಿಸಿ ಸರ್ವ್ ಮಾಡೋಣ. ನೋಡಿ ಸ್ನೇಹಿತರೆ, ಮದುವೆ ಮನೆಗಳಲ್ಲಿ ಅಥವಾ ಇನ್ನಿತರ ಕಾರ್ಯಕ್ರಮಗಳಲ್ಲಿ ಮಾಡುವಂತಹ ಸಖತ್ ರುಚಿಯಾದ ಈರುಳ್ಳಿ ಹಾಗೂ ಟೊಮೆಟೊ ಹಾಕದೆ ಮಾಡಿದಂತಹ ತೊಂಡೆಕಾಯಿಯ ಪಲ್ಯ ಸವಿಯೋಕೆ ಸಿದ್ಧವಾಗಿದೆ. ಇದನ್ನ ಅನ್ನ, ಚಪಾತಿ, ರೊಟ್ಟಿ, ದೋಸೆ ಸಾಮಾನ್ಯವಾಗಿ ಎಲ್ಲದರ ಜೊತೆನೂ ಕೂಡ ನೆಂಚ್ಕೊಳ್ಳೋದಕ್ಕೆ ಸೂಪರ್ ಆಗಿರುತ್ತೆ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ರೆ ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಹಾಗೆಯೇ Simplemalnadiga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.